ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ಇವತ್ತು ಬಾಯಿಗೆ ರುಚಿ ಕೊಡುವಂತಹ, ಇವತ್ತು ಅಮೃತಾಗಷ್ಟು ರುಚಿ ಇರುವಂತಹ ನಾನಿವತ್ತು ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ದೇವಸ್ಥಾನದಲ್ಲಿ ನಮಗೆ ಹೇಗಿರುತ್ತಲ್ಲ ಅದೇ ರೀತಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವಾಗ ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ನೋಡಿ ನಾನು ಅಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ. ನೀವು ಇದಕ್ಕೆ ಬಾಸುಮತಿ ಅಕ್ಕಿ ಆದರೂ ಹಾಕ್ಕೊಳ್ಬೋದು. ಒಂದು ಗ್ಲಾಸಷ್ಟು ತೋರಿಸ್ತಿದ್ದೀನಲ್ಲ, ಈ ಗ್ಲಾಸ್ನ ನಾನು ಇವಾಗ ಸ್ವಲ್ಪ ಒಂದು ಬೌಲ್ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಆ ಬೌಲ್ ಒಳಗೆ ನೋಡಿ ನಾನು ಇವಾಗ ಹಾಕ್ಕೊಡ್ತೀನಿ. ನಾನು ಇದನ್ನು ಒನ್ ಅವರ್ನ ನೆನೆಸಿಟ್ಕೊಂಡು ಬಿಡ್ತೀನಿ. ನೋಡಿ, ಆ ಗ್ಲಾಸಲ್ಲಿರೋದಷ್ಟು ನಾನೀಗ ಅಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ, ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ್ದಾರ ರೈಸ್ ತಗೋ ಅಕ್ಕಿ ತೊಗೊಳ್ಬೋದು. ಇವಾಗ ನಾನು ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಇಟ್ಕೊಳ್ತೀನಿ ನೋಡಿ. ನೀವು ಒನ್ ಅವರ್ಗಿಂತ ಜಾಸ್ತಿ ಬೇಕು ಅಂತ ಅಂದ್ರೂ ಬೇಕಾದರೆ ಎರಡು ಅವರ್ ಆದರೂ ನೆನೆಸ್ಕೊಳ್ಬೋದು. ನಾನು ಒನ್ ಅವರ್ ನೆನೆಸಿಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾನು ಒನ್ ಅವರ್ ಆಗಿದೆ. ಇವಾಗ ಅಕ್ಕಿದಿರ ನೀರೆಲ್ಲ ನಾನೀಗ ತೆಗೆದುಬಿಡ್ತೀನಿ. ನೋಡಿ, ತೆಗೆದುಬಿಟ್ಟಿದ್ದೀನಿ. ಇವಾಗ ನೋಡಿ, ನಾವು ಕೈಯಲ್ಲಿ ಈ ಥರ ಪುಡಿ ಮಾಡಿದ್ರೆ ಈ ಥರ ಆಗಬೇಕು. ಅಂದರೆ ನುಚ್ಚಕ್ಕಿ ಇರುತ್ತಲ್ಲ, ಆ ರೀತಿಯಾಗಿ ಕಾಣಿಸ್ಬೇಕು ನಮಗೆ. ಇವಾಗ ಇಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ ನಾವು ಕೈಯಲ್ಲೇ ಇದೇ ಥರ ಮಾಡ್ಕೊಂಬಿಡೋಣ. ನೋಡ್ತಿದ್ದೀರಲ್ಲ, ನೆಕ್ಸ್ಟ್ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಈ ಕುಕ್ ಈ ಕುಕ್ಕರ್ ಒಳಗೆ ನಾನಿವಾಗ ಅಕ್ಕಿನ ಸ್ವಲ್ಪ ನುಚ್ಚು ನುಚ್ಚಾಗೆಲ್ಲ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಿದ್ನಲ್ಲ, ನಾನು ಅಕ್ಕಿನೆಲ್ಲನೂ ಇವಾಗ ಕುಕ್ಕರ್ ಒಳಗೆ ಹಾಕ್ಕೊಂಡು ಬಿಡ್ತೀನಿ. ನೋಡಿ, ಎಲ್ಲ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಹಾಲು ತೊಗೊಂಡಿದ್ದೀನಿ. ಯಾವ ಹಾಲದು ಅಂತ ಅಂದರೆ ನಾನು ನಂದಿನಿ ಅವ್ರದ್ದೇ ಗುಡ್ ಲೈಫ್ ಅಂತ ಸಿಗುತ್ತೆ ನೋಡಿ. ಇದು ನಾನು ಅರ್ಧ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಈ ಹಾಲು ತುಂಬ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ನಾನು ಗುಡ್ ಲೈಫ್ ಹಾಲು ತೊಗೊಂಡಿದ್ದೀನಿ. ನಿಮಗೆ ಈ ಹಾಲು ಬೇಡ ಅಂತ ಅಂದರೂ ನೀವು ಯಾವ್ದಾರ ಹಾಲು ಹಾಕಿದ್ರೂ ಪರವಾಗಿಲ್ಲ. ಈ ಹಾಲು ನಾನು ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ತುಂಬ ಗಟ್ಟಿ ಇರುತ್ತಲ್ಲ, ಮತ್ತು ಇದಕ್ಕೆ ನಾನು ನೀರೇನು ಮಿಕ್ಸ್ ಮಾಡೋದಿಲ್ಲ. ಈ ಅಕ್ಕಿ ತೊಳೆದಿದ್ದೆ ನೋಡಿ, ಅದಷ್ಟೇ ನೀರು, ಮತ್ತು ಇನ್ನೇನಿಲ್ಲ ಇದರೊಳಗೆ. ನಾನು ಬರೀ ಹಾಲಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಈಸಿಯಾಗಿ ಸಿಂಪಲ್ಲಾಗಿ. ನಾನು ಮತ್ತು ಇದಕ್ಕೆ ಕೋವಾ ಏನು ಮಿಕ್ಸ್ ಮಾಡ್ತಾಯಿಲ್ಲ, ಕೋವಾ ಇಲ್ದಿರೇ ಮಾಡ್ತಾಯಿದ್ದೀನಿ ನೋಡಿ.
ತುಂಬಾ ಟೇಸ್ಟ್ ಕೊಡುತ್ತೆ ಇದು. ನೋಡಿದ್ರಲ್ಲ, ನಾನೀಗ ಹಾಲನ್ನ ನಾನು ಕಾಲು ಲೀಟ್ರಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಈಗ ಕುಕ್ಕರ್ ಮುಚ್ಚಿಬಿಟ್ಟು ನಾನು ಎರಡು ವಿಷಲ್ ಮಾಡ್ಕೊಂಡು ಬಿಡ್ತೀನಿ. ನೆಕ್ಸ್ಟ್ ಇವಾಗ ಬನ್ನಿ, ಕುಕ್ಕರ್ ಆಗೋ ತನಕ ನಾನಿವಾಗ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ಬಾದಾಮಿ ಎರಡು ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ನಾನು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ನಲ್ಲ ಅದೇ ಗ್ಲಾಸಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಗ್ಲಾಸಲ್ಲಿ, ಇದೇ ಗ್ಲಾಸಲ್ಲೇ ನಾನೀಗ ಅಕ್ಕಿ ತೊಗೊಂಡಿದ್ದೆ. ಅದೇ ಗ್ಲಾಸಲ್ಲೇ ಒಂದೂವರೆ ಗ್ಲಾಸಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನಾನು ದ್ರಾಕ್ಷಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಎರಡು ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಇವಾಗ ನೋಡಿ, ನೋಡ್ತಾ ಇದ್ದೀರಲ್ಲ, ಇದು ನಾನು ಬಾದಾಮ್ದು ನಾನು ಪೌಡರ್ ತೊಗೊಂಡಿದ್ದೀನಿ. ಟೆನ್ ರುಪೀಸ್ ಎಲ್ಲ ಅಂಗಡೀಲಿ ಸಿಗುತ್ತೆ ನೋಡಿ. ಟೆನ್ ರುಪೀಸ್ದು ನಾನು ಎರಡು ಪಾಕೆಟ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿದೆ ನೋಡಿ. ನೀವು ಯಾವ್ದಾರ ಕಂಪ್ನಿ ತೊಗೊಳ್ಬೋದು, ಪರವಾಗಿಲ್ಲ. ಇವಾಗ ನೋಡಿ, ನಾನು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬಾದಾಮ್ ಪೌಡರ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಪಾತ್ರೆಗೆ ಎರಡು ಪಾಕೆಟು ನಾನು ಕಟ್ ಮಾಡ್ಕೊಂಡು ಬಿಡ್ತೀನಿ. ಎರಡು ಪಾಕೆಟ್ನು ನಾನೀಗ ಇದರೊಳಗೆ ಹಾಕ್ಕೊಂಡು ಬಿಡ್ತೀನಿ ನೋಡಿ. ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ, ಇದು ಕೋವಾ ಇಲ್ಲದಿರೂ ಅಷ್ಟು ಟೇಸ್ಟ್ ಕೊಡುತ್ತೆ ಇದು ಬಾದಾಮ್ ಪೌಡ್ರ್ ಹಾಕಿ ಮಾಡೋದ್ರಿಂದ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಇನ್ನೊಂದು ಸ್ವಲ್ಪನ ಈ ಹಾಲೊಳಗೆ, ಅಂದರೆ ನಾನು ಬಾದಾಮ್ ಪೌಡರ್ ಹಾಕ್ಕೊಂಡಿದ್ನಲ್ಲ ಅದರೊಳಗೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. ಇನ್ನೂ ಒಂದು ಸ್ವಲ್ಪ ಹಾಲನ್ನ ನಾನು ತೆಗೆದಿಟ್ಕೊಂಡಿರ್ತೀನಿ, ಆಮೇಲೆ ನಾನು ಹಾಕ್ಕೊಳ್ಳೋಕ್ಕೋಸ್ಕರ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಹಾಕ್ಕೊಂಡಿದ್ದೀನಿ. ಈಗ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಅದೆಲ್ಲ ಸ್ವಲ್ಪ ಗಂಟು ಇರಬಾರ್ದಲ್ಲ, ಆ ರೀತಿಯಾಗಿ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಇರುತ್ತೆ. ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ಎರಡು ಸ್ಪೂನಷ್ಟು ನಾನು ಇದಕ್ಕೆ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಮಿಲ್ಕ್ ಪೌಡರ್ ಇದ್ದರೆ ಹಾಕ್ಬೋದು, ಇಲ್ಲ ಅಂದ್ರೂ ಪರವಾಗಿಲ್ಲ. ಇವಾಗ ನಾನು ಮಿಲ್ಕ್ ಪೌಡರ್ ಹಾಕಿದ್ದೀನಲ್ಲ, ಒಂದ್ಸಲಿ ಚೆನ್ನಾಗಿ ಅದು ಗಂಟು ಇಲ್ಲದಂಗೆ ನಾನು ಮಿಕ್ಸ್ ಮಾಡ್ಕೊಡ್ತೀನಿ ಇದನ್ನು. ಯಾಕಂದರೆ ಇದು ಹಸಿ ಹಾಲಲ್ಲ, ಗಂಟಾಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ನಿಧಾನಕ್ಕೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ನೋಡಿ, ಎರಡು ವಿಷಲ್ ಮಾಡ್ಕೊಂಡಿದ್ದೆ ನಾನು ಕುಕ್ಕರಲ್ಲಿ ಅನ್ನ, ಅಂದರೆ ಅದು ಅಕ್ಕಿನ ತೋರಿಸಿದ್ನಲ್ಲ ನುಚ್ಚಕ್ಕಿ ಟೈಪು. ನೋಡಿ, ಈ ರೀತಿಯಾಗಿ ಮೆತ್ತಗಾಗಿದೆ, ನೋಡ್ತಾ ಇದ್ದೀರಲ್ಲ. ಇವಾಗ ಇದನ್ನು ಚೆನ್ನಾಗಿ ಒಂದ್ಸಲಿ ನಾವು ಸ್ಪೂನಿಂದಲೇ ನಾವು ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣ ಬೇಕಂತ ಮ್ಯಾಶ್ ಮಾಡ್ಕೊಳ್ಳೋಣ.
ಇದು ಬಿಸಿ ಇದ್ದಾಗೆ ನಾವು ಮಾಡ್ಕೊಳ್ಬೇಕು, ಯಾಕಂತ ಅಂದರೆ ಇದು ತಣ್ಣಗಾದರೆ ಇದು ಮಾಡ್ಕೊಳ್ಳೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದು ಬಿಸಿ ಇದ್ದಾಗಲೇ ನಾವು ಸ್ಪೂನಿಂದ ಈ ರೀತಿ ಮಾಡಿಕೊಂಡ್ರೆ ಬೇಗ ಆಗೋಗುತ್ತೆ. ನೆಕ್ಸ್ಟ್ ನೋಡಿ, ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಅನ್ನನೆಲ್ಲ ನಾನಿವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ ಎಲ್ಲನೂ. ಇವಾಗ ನೋಡಿ, ಇದಕ್ಕೆ ನಾನು ಹಾಲು ಹಾಕ್ಕೊಳ್ತೀನಿ. ಅಂದರೆ ಬಾದಾಮ್ ಪೌಡ್ರು ನಾನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಎಲ್ಲನೂ ತೋರಿಸಿದ್ನಲ್ಲ, ಅದನ್ನೆಲ್ಲನೂ ನಾನು ಇವಾಗ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ನಾನು ಸಕ್ಕರೆನ ತೋರಿಸಿದ್ನಲ್ಲ, ಒಂದೂವರೆ ಗ್ಲಾಸಷ್ಟು ನಾನು ಸಕ್ಕರೆ ಹಾಕ್ಕೊಳ್ತೀನಿ. ನೋಡಿ, ಒಂದು ಗ್ಲಾಸ್ ಹಾಕ್ಕೊಂಡಿದ್ದೆ, ಈಗ ಇನ್ನೊಂದು ಅರ್ಧ ತೋರಿಸ್ತಾ ಇದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀವು ಅಂದರೆ ಎರಡು ಗ್ಲಾಸಷ್ಟು ಹಾಕ್ಕೊಳ್ಬೋದು ಒಂದು ಗ್ಲಾಸ್ ಅಕ್ಕಿಗೆ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಇದನ್ನು ಸಕ್ಕರೆ, ಹಾಂ ಬಾದಾಮ್ ಪೌಡ್ರ್, ಹಾಲು ಹಾಕಿದ್ದೆಲ್ಲ ಹಾಕಿದ್ನಲ್ಲ, ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ಇದೇ ಸ್ಪೂನಿಂದ. ಅದೆಲ್ಲ ಸ್ವಲ್ಪ ಅನ್ನ ಎಲ್ಲ ಸ್ವಲ್ಪ ಗಂಟು ಇರಬಾರ್ದಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಮ್ಯಾಶ್ ಮಾಡ್ಕೊತ ತಿರುಗಿಸ್ಕೊಳ್ತೀನಿ. ನೋಡಿ, ಎಲ್ಲ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಇವಾಗ ನಾವು ಗ್ಯಾಸ್ ಆನ್ ಮಾಡ್ಕೊಂಡು ಬಿಡೋಣ. ಅಂದರೆ ಇದು ಸ್ವಲ್ಪ ಕುದಿಯೋಕ್ಕೆ ಟೈಮ್ ಬೇಕಲ್ಲ. ಆಮೇಲೆ ನಾನು ಇನ್ನೊಂದು ಸ್ವಲ್ಪ ಹಾಲು ಇಟ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಈ ಹಾಲನ್ನು ನಾನೀಗ ಲಾಸ್ಟಿಗೆ ಅಷ್ಟು ನಾನು ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಎಲ್ಲ ಹಾಲು ಹಾಕ್ಕೊಂಡಿದ್ದೀನಿ ಇವಾಗ ಇದಕ್ಕೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಈಗ ನಾನು ಇದಕ್ಕೆ ಸ್ವಲ್ಪನೂ ನಾನು ನೀರು ಹಾಕ್ಕೊಂಡಿಲ್ಲ, ಹಾಲಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಹಾಲು ತುಂಬ ಗಟ್ಟಿ ಇರುತ್ತೆ, ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕುದಿಯೋಕ್ಕೆ ಬಿಟ್ಬಿಡೋಣ ಒಂದು ಕಡೆ. ನೆಕ್ಸ್ಟ್ ಇನ್ನೊಂದು ಕಡೆ ನೋಡಿ, ನಾನು ಎರಡು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೆ. ಈ ತುಪ್ಪ ಕರಗಾದ್ಮೇಲೆ ಇವಾಗ ನೋಡಿ ಕರಗಕ್ಕೆ ಬಿಟ್ಬಿಡ್ತೀನಿ. ಇವಾಗ ನಾವು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಬೇಕಲ್ಲ, ಅಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡಿದ್ನಲ್ಲ, ಈ ತುಪ್ಪ ಕರಗಾದ್ಮೇಲೆ ಅದನ್ನೆಲ್ಲ ಒಂದ್ಸಲ ಹಾಕ್ಕೊಂಡು ನಾವೀಗ ಫ್ರೈ ಮಾಡ್ಕೊಂಡು ಬರೋಣ. ಬೇಕಂದರೆ ನೀವು ಇನ್ನೂ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು. ನಾನು ಇಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅದು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ವಾಸನೆ ಬರುತ್ತಿದೆ ಇದು. ಅಂದರೆ ನಾವೀಗ ತುಪ್ಪದಲ್ಲಿ ಎಲ್ಲ ಕರಿತಾ ಇದ್ದೀವಲ್ಲ, ಗಮ್ ಅಂತ ಸ್ಮೆಲ್ ಬರ್ತಿದೆ. ಲಾಸ್ಟಿಗೆ ನೋಡಿ ನಾನು ದ್ರಾಕ್ಷಿ ಹಾಕ್ಕೊಳ್ತೀನಿ. ಯಾಕಂದರೆ ಫಸ್ಟಾಗಿ ಹಾಕ್ಕೊಂಡ್ಬಿಟ್ಟಂದರೆ ಕರೆಕ್ಟ್ ಆಗೋದಿಲ್ಲ ಇದು. ಅದೆಲ್ಲ ಅದು ಉಬ್ಬಿ ಬಂದಿರುತ್ತೆ, ಇವೆರಡೂ ಸ್ವಲ್ಪ ಬೇಯೋದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಲಾಸ್ಟಿಗೆ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ನೋಡಿ ಈಗ ದ್ರಾಕ್ಷಿ ಹೇಗೆ ಉಬ್ತಾ ಇದೆ ಅಂತ ಒಗ್ಗರಣೆ ಒಳಗೆ. ಇವಾಗ ನಾವು ಇದು ಆಲ್ರೆಡಿ ಆಗಿದೆ. ಇವಾಗ ನೆಕ್ಸ್ಟ್ ನಾನು ತೋರಿಸಿದ್ನಲ್ಲ, ಒಂದು ಕಡೆ ಇಟ್ಕೊಂಡಿದ್ದೆ ಅದು ಪಾಯಸನ, ಅದರೊಳಗೆ ಇವಾಗ ನಾವು ಇದನ್ನು ಹಾಕ್ಕೊಂಡು ಬಿಡೋಣ. ನೋಡಿ ಈ ರೀತಿಯಾಗಿ ಹಾಕ್ಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ತುಂಬಾ ಚೆನ್ನಾಗಾಗುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಬಂದಿದೆ ಅಂತ ನನಗೂ ಕಮೆಂಟ್ ಮಾಡಿ ಹೇಳಿ. ಇವಾಗಿದು ನಾವು ತುಪ್ಪದ ಒಗ್ಗರಣೆ ಹಾಕಿದ್ದೀವಲ್ಲ, ಎರಡು ನಿಮಿಷ ಸ್ವಲ್ಪ ಕುದಿಯೋಕೆ ಬಿಟ್ಬಿಡೋಣ. ಫೈನಲಾಗಿ ನಾನು ಲಾಸ್ಟಿಗೆ ಏಲಕ್ಕಿ ತೋರಿಸಿರ್ಲಿಲ್ಲ, ಲಾಸ್ಟಿಗೆ ಹಾಕ್ಕೊಳ್ಬೇಕಿದನ್ನ. ಫಸ್ಟಿಗೆ ಹಾಕೋದ್ರಿಂದ ಎಲ್ಲ ಸ್ಮೆಲ್ ಹೋಗಿಬಿಡುತ್ತಲ್ಲ, ಅದಕ್ಕೋಸ್ಕರ ನಾನು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಏಲಕ್ಕಿ ಅದು ಸಾಕಿದ್ದಕ್ಕೆ. ಬನ್ನಿ ಫ್ರೆಂಡ್ಸ್, ರೆಡಿಯಾಗಿದೆ. ಇವಾಗ ನಾನು ಒಂದು ಬೌಲ್ಗೆ ಇಟ್ಕೊಂಡು ನಾನೀಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ, ಹೇಗೆ ಬಂದಿದೆ ಈ ರೆಸಿಪಿ.
ಏ ತೆಗಿತಿಲ್ಲ ಅದನ್ನ ಕೈಯಾಗಿಂದ.
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಏನೋ ತೆಗಿತೇನೆ ತಡಿ. ಅಲ್ಲಾಡ್ಸ್ಬಿಡ್ ತಡಿ.
ಹೊಸದಾಗಿ ಯಾರು ನೋಡ್ತಾ ಇದ್ದೀರಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್
ಅದೆಂತಕ್ಕೆ?
ಇವ ಡಬ್ರಿ ಕಾಣ್ತಿದೆ, ಡಬ್ರಿ ಕಾಣ್ತಿದೆ, ಬೇಡ.
ಮಾಡಿಕೊಂಡು ನೋಡಿ, ಶೇರ್ ಮಾಡಿ.
ಡಬ್ರಿ ಕಾಣ್ತೈತಿ.
ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣಿಸ್ತಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅದ ಮತ್ತು ನನಗ ಬಂತಲ್ಲ ಅದು. ಇದಿಷ್ಟು ತೋರ್ಸು.
ನೆಕ್ಸ್ಟ್ ನಾನು ಮತ್ತೆ ಒಂದು ವಿಡಿಯೋದಲ್ಲಿ ನಾನು ಮತ್ತೆ ಬರ್ತೀನಿ. ನೋಡ್ತಾ ಇದ್ದೀರಲ್ಲ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ.
ಇದು ಸಹಿತ ಸಹಿತ ತಡಿ.
ನೀವು ಒಂದ್ಸಲ ಮಾಡಿಕೊಡಿ, ಪದೇ ಪದೇ ಮಾಡಿಸ್ಕೊಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ತುಂಬಾ ಟೇಸ್ಟಿ ಕೊಡುತ್ತೆ ಇದು. ಹೊಸ್ದಾಗಿ ಯಾರಾದ್ರು ನೆಂಟರು ಮನೆಗೆ ಬಂತಂದರೆ ಈ ಥರ ಮಾಡ್ಕೊಳ್ಬೋದು. ಓಕೆನಾ ಫ್ರೆಂಡ್ಸ್, ಬಾಯ್ ಬಾಯ್.